ಎಲ್ಲರಿಗೂ ನಮಸ್ಕಾರ. Shobha Aduge Mane ಗೆ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಬಿಸಿ ಬಿಸಿಯಾಗಿ ಬಿಳಿಜೋಳದ ರೊಟ್ಟಿಯನ್ನು ಕೇವಲ 10 ನಿಮಿಷದಲ್ಲಿ ಮಾಡುತ್ತೇನೆ. ಹೇಗೆ ಮಾಡುವುದೆಂದು ನೋಡೋಣ ಬನ್ನಿ. ಮತ್ತು ಬಹಳ ಮೃದುವಾಗಿ ಬಹಳ ರುಚಿಯಾಗಿ ಬರುವುದು, ಎಷ್ಟು ತೆಳುವಾಗಿ ಬರುತ್ತದೆ ನೀವೇ ನೋಡಿ. ಮೊದಲು ನಾನು ಇಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನು ಕುದಿಯಲು ಇಟ್ಟು, ನಮಗೆ ಎಷ್ಟು ರೊಟ್ಟಿ ಹಿಟ್ಟು ಬೇಕೋ ರೊಟ್ಟಿ ಬೇಕೋ ಅಷ್ಟು ನೋಡಿಕೊಂಡು ಹಿಟ್ಟನ್ನು ಹಾಕಿ ಇದನ್ನು ಒಂದು ಕೋಲಿನ ಸಹಾಯದಿಂದ ಜಿಗಿಯನ್ನು ತಯಾರಿಸಿಕೊಳ್ಳಬೇಕು. ಈ ರೀತಿ ಜಿಗಿ ಮಾಡಿಕೊಂಡು ನಂತರ ಇದನ್ನು ರೊಟ್ಟಿ ಮಾಡುವ ಕಲ್ಲಿಗೆ ಇದನ್ನು ಹಾಕಿಕೊಳ್ಳಬೇಕು. ಈ ರೀತಿಯಾಗಿ ಹಾಕಿಕೊಳ್ಳಬೇಕು. ನಂತರ ಅದಕ್ಕೆ ಒಂದು ಬೊಗಸೆಯಷ್ಟು ಒಣ ಜೋಳದ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪವೇ ನೀರನ್ನು ಹಾಕಿ ಇದನ್ನು ಗಟ್ಟಿಯಾಗಿ ಚೆನ್ನಾಗಿ ನಾದಿಕೊಳ್ಳಬೇಕು. ಹಿಟ್ಟು ಎಷ್ಟು ಚೆನ್ನಾಗಿ ನಾದುತ್ತೇವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತದೆ. ಮೇಲೆ ಒಂದು ತಂಬಲ ಅರಿವಿಯಿಂದ ಈ ರೀತಿ ಮುಚ್ಚಿಡಬೇಕು. ಈಗ ರೊಟ್ಟಿ ಮಾಡಲು ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಈ ರೀತಿ ಉಳ್ಳೆ ಮಾಡಿಕೊಳ್ಳಬೇಕು. ನಂತರ ಒಣ ಹಿಟ್ಟಿನಲ್ಲಿ ಅದ್ದಿ ಲಟ್ಟಣಿಗೆಯಿಂದ ಈ ರೀತಿ ರೊಟ್ಟಿಯನ್ನು ಲಟ್ಟಿಸಿಕೊಳ್ಳಬೇಕು. ಆದಷ್ಟು ಮೃದುವಾಗಿ ರೊಟ್ಟಿಯನ್ನು ಲಟ್ಟಿಸಬೇಕು. ಹಿಟ್ಟು ಬಹಳ ಮೃದುವಾಗಿರುತ್ತದೆ, ಚಪಾತಿ ಹಿಟ್ಟಿನಷ್ಟು ಗಟ್ಟಿಯಾಗಿ ಜಿಗಿಯಾಗಿರುವುದಿಲ್ಲ. ಆದ್ದರಿಂದ ಇದನ್ನು ಸ್ವಲ್ಪ ಮೃದುವಾಗಿ ರೊಟ್ಟಿಯನ್ನು ಲಟ್ಟಿಸಬೇಕು. ಈ ರೀತಿಯಾಗಿ ರೊಟ್ಟಿಯನ್ನು ಲಟ್ಟಿಸಿಕೊಂಡು ಒಂದು ತಟ್ಟೆ ಅಥವಾ ಮರಕ್ಕೆ ರೊಟ್ಟಿಯನ್ನು ಈ ರೀತಿ ಹಾಕಿಕೊಳ್ಳಬೇಕು. ನಾನು ಇಲ್ಲಿ ಹಿಟ್ಟು ಹಚ್ಚಿದ ಭಾಗವನ್ನು ಮೇಲೆ ಬರುವ ಹಾಗೆ ಹಾಕಿಕೊಂಡಿದ್ದೇನೆ. ಇನ್ನೊಂದು ರೊಟ್ಟಿಯನ್ನು ಮಾಡಿ ಹೇಗೆ ಹಾಕುವುದೆಂದು ತೋರಿಸುತ್ತೇನೆ. ಮತ್ತೆ ಒಂದು ಉಳ್ಳಿ ಮಾಡಿಕೊಂಡು ಈ ರೀತಿ ಇನ್ನೊಂದು ರೊಟ್ಟಿಯನ್ನು ಮಾಡಿಕೊಳ್ಳಬೇಕು. ಈ ರೀತಿಯಾಗಿ ರೊಟ್ಟಿಯನ್ನು ಲಟ್ಟಿಸಿಕೊಳ್ಳಬೇಕು. ಈಗ ಎರಡನೇ ರೊಟ್ಟಿಯು ರೆಡಿಯಾಗಿದೆ. ಈಗ ಮರದಲ್ಲಿ ಹಾಕಿರುವ ರೊಟ್ಟಿಯ ಮೇಲೆ ಈ ರೊಟ್ಟಿಯನ್ನು ಹಾಕಬೇಕು.
ಈ ರೀತಿ ಎಲ್ಲ ರೊಟ್ಟಿಗಳನ್ನು ಮಾಡಿಟ್ಟುಕೊಳ್ಳಬೇಕು. ನಂತರ ಕಾದ ಹೆಂಚಿಗೆ ಒಂದೊಂದೇ ರೊಟ್ಟಿಯನ್ನು ಹಾಕಿ ಬೇಯಿಸಿಕೊಳ್ಳಬೇಕು. ಈಗ ಕಾದ ಹೆಂಚಿಗೆ ರೊಟ್ಟಿಯನ್ನು ಹಾಕಿ ಸ್ಪ್ರೇ ಬಾಟ್ಲಿಯಿಂದ ನೀರನ್ನು ಸ್ಪ್ರೇ ಮಾಡಬೇಕು. ಬಟ್ಟೆಯಿಂದ ನೀರು ಸವರುವುದರಿಂದ ರೊಟ್ಟಿ ಹರಿಯುವುದು, ಕೈಯು ಹೊಲಸಾಗುವುದು. ಆದ್ದರಿಂದ ಸ್ಪ್ರೇ ಬಾಟಲಿಯಿಂದ ಮಾಡಿದರೆ ಕೈಯು ಹೊಲಸಾಗುವುದಿಲ್ಲ, ರೊಟ್ಟಿಯೂ ಹರಿಯುವುದಿಲ್ಲ. ಈಗ ರೊಟ್ಟಿಯನ್ನು ಹೊರಳಿಸಿ ಬಟ್ಟೆ ಸಹಾಯದಿಂದ ಈ ರೀತಿ ಒತ್ತಿದರೆ ಬಿಸಿ ಬಿಸಿ ಜೋಳದ ರೊಟ್ಟಿ ರೆಡಿಯಾಗುತ್ತದೆ. ಈ ರೀತಿಯಾಗಿ ಎಲ್ಲ ರೊಟ್ಟಿಗಳನ್ನು ಬೇಯಿಸಿಕೊಳ್ಳಬೇಕು. ಹಿಟ್ಟು ಹಚ್ಚಿದ ಭಾಗವನ್ನು ಮೇಲೆ ಮಾಡಿ ಅದಕ್ಕೆ ಸ್ಪ್ರೇ ಬಾಟ್ಲಿಯಿಂದ ಈ ರೀತಿ ಸ್ಪ್ರೇ ಮಾಡಬೇಕು. ನಂತರ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಹೊರಳಿಸಿ ಹಾಕಿ ಬೇಯಿಸಿಕೊಳ್ಳಬೇಕು. ಇದೇ ರೀತಿ ಎಲ್ಲ ರೊಟ್ಟಿಗಳನ್ನು ಬೇಯಿಸಿಕೊಳ್ಳಬೇಕು. ಎಲ್ಲರೂ ಊಟಕ್ಕೆ ಕುಳಿತಾಗ ಬಿಸಿ ಬಿಸಿ ರೊಟ್ಟಿಯನ್ನು ಎಲ್ಲರಿಗೂ ಒಂದೇ ಸಮನಾಗಿ ಮಾಡಿಕೊಡಬಹುದು. ಈಗ ಬಿಸಿ ಬಿಸಿ ಜೋಳದ ರೊಟ್ಟಿ ರೆಡಿಯಾಗಿದೆ. ಎಷ್ಟು ಮೃದುವಾಗಿ ಬಂದಿದೆ ನೀವೇ ನೋಡಿ.